ಶೀಘ್ರದಲ್ಲೇ ಅಶ್ಲೀಲ ಸಿಡಿ ಬಿಡುಗಡೆ, ರಾಜ್ಯದ ಮಾಜಿ ಮುಖ್ಯಮಂತ್ರಿಯ ಸಿಡಿ ಬಿಡುಗಡೆ ಆನಂದ್ ನ್ಯಾಮಗೌಡ. ನಗರದಲ್ಲಿ ನಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರತಿಭಟನೆ ಹಿನ್ನೆಲೆ ಜಮಖಂಡಿ ನಗರದ ಎಜಿ ದೇಸಾಯಿ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ಬಿಜೆಪಿ ನಾಯಕನ ಅಶ್ಲೀಲ ಸಿಡಿ ರಾಜ್ಯದ ಜನರ ಮುಂದೆ ಅತಿ ಶೀಘ್ರದಲ್ಲಿ ಬರುತ್ತೆ ಎಂದಿದ್ದಾರೆ. ಇಂತಹ ನಾಯಕರಿಂದ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಇಂತಹ ಘಟನೆಗಳು ನಡಿಬಾರದು. ನಾನು ಇದನ್ನ ಖಂಡಿಸ್ತೀನಿ ಮತ್ತು ಈಗ ಬಂದಿರುವ ಸುದ್ದಿ ಸುಳ್ಳಾಗ್ಲಿ ಅಂತ ಆಶಿಸ್ತೀನಿ ಎಂದರು.
ನೋಡಿರಲ್ಲ, ಇವತ್ತೊಂದು ಹೊಸ ಸುದ್ದಿ ಬಂದೈತಿ. ನೀವು ನೋಡಿ, ನೀವು ಕೇಳಿರಿಲ್ಲೋ ಗೊತ್ತಿಲ್ಲ. ಇವತ್ತ ನಾನು ನೋಡಿನ ಒಂದು ಸುದ್ದಿ ಅದೇನಪ್ಪಾ ಅಂತಂದ್ರ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸಿಡಿ ಹೊರಗೆ ಬರೋದೈತೆ ಅಂತ ಹೇಳಿ ಇವತ್ತೊಂದು ಸುದ್ದಿ ನೋಡಿ ನಾನು. ಆ ಅಶ್ಲೀಲ ಸಿಡಿ ಮತ್ತು ಭಾರತೀಯ ಜನತಾ ಪಕ್ಷದವನೇ, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಸಿಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು. ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ನೀಡ್ತಕ್ಕಂಥ, ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧ ನೀವೇನಾದ್ರೂ ಆರೋಪ ಮಾಡ್ಲಿಕ್ಕೆ ಹೊರಟ್ರ ಆಕಾಶದ ಕಡೆ ಮುಖ ಮಾಡಿ ಉಗುಳಿದಂಗ ಆಗ್ತೈತಿ. ಮೊದಲು ನೀವು ಸ್ವಚ್ಛ ಆಗ್ರಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುದ್ದಿಯನ್ನ ನೋಡಿದೆ. ಅದು ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಒಂದು ಅಶ್ಲೀಲ ವಿಡಿಯೋದಲ್ಲಿ ಇರುವಂಥ ಒಂದು ಸಿ ಡಿ ಬಿಡುಗಡೆ ಆಗ್ತೈತಿ ಅಂತಕ್ಕಂಥ ಒಂದು ವಿಷಯವನ್ನ ತಿಳಿದಾಗ ನಿಜವಾಗ್ಲೂ ಬಹಳಷ್ಟು ಬೇಸರ ಆಯಿತು. ಅದು ಕೂಡ ಒಬ್ಬ ಭಾ- ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕ, ಹಿಂದೂ ಕೂಡ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಇಂಥ ಕೇಸಲ್ಲಿ ಸಿಕ್ಕಾಕೊಂಡಿದ್ದನ್ನು ನಾವು ನೋಡಿದ್ದೀವಿ. ಇದನ್ನು ನೋಡಿದರೆ ನಿಜವಾಗ್ಲೂ ಬಹಳಷ್ಟು ನೋವನ್ನು ತರ್ತದೆ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯಕ್ಕೆ ಒಂದು ಕಳಂಕ ಇದು. ಇಂಥವರಿಂದ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುವಂಥ ಒಂದು ಕಾರ್ಯ ಇದು. ಇದು ಯಾವತ್ತೂ ಕೂಡ ಆಗಬಾರ್ದು. ಇದನ್ನು ನಾನು ಖಂಡಿಸ್ತೇನೆ. ಇದು ಬಂದಿರತಕ್ಕಂಥ ಸುದ್ದಿ ಸುಳ್ಳಾಗಲಿ ಅಂತೇಳಿ ಆಶಿಸ್ತೀನಿ.